ನಮಸ್ಕಾರ ವೀಕ್ಷಕರೇ, ಜನತಾ ಧ್ವನಿ ಫಲಶ್ರುತಿ. ಅನಧಿಕೃತ ಶಾಲೆಗಳ ಕುರಿತು ಸುದ್ದಿ. ನಾಲ್ಕು ತಿಂಗಳ ಪರಿಶ್ರಮದಿಂದ ಸಿಕ್ಕ ಪ್ರತಿಫಲ. ಅನಧಿಕೃತವಾಗಿ ನಡೆಸುತ್ತಿದ್ದ ಎರಡು ಶಾಲೆಗಳ ಮಾನ್ಯತೆ ರದ್ದುಪಡಿಸಿದ ಬಾಗಲಕೋಟೆಯ ಶಾಲಾ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರು ಬಿಕೆ ನಂದನೂರ್. ಹೌದು, ಇಳಕಲ್ ನಗರದಲ್ಲಿ ಕೆಲವೊಂದು ಶಾಲೆಗಳು ಕಾಣೆಯಾಗಿವೆ ಮತ್ತು ಶಿಕ್ಷಣ ಇಲಾಖೆಯ ನಿಯಮಗಳನ್ನು ಪಾಲಿಸದೆ ಗಾಳಿಗೆ ತೂರಿ ಅನಧಿಕೃತವಾಗಿ ನಡೆಸುತ್ತಿರುವ ಶಾಲೆಗಳ ವಿರುದ್ಧ ಜನತಾ ಧ್ವನಿ ಸುದ್ದಿ ಪ್ರಸಾರ ಮಾಡಿ ಮೇಲಾಧಿಕಾರಿಗಳ ಗಮನಕ್ಕೆ ತರುವ ಪ್ರಯತ್ನ ಮಾಡಿತ್ತು. ಸುದ್ದಿ ವೀಕ್ಷಿಸಿದ ಮಾನ್ಯ ಹುನಗುಂದ ಕ್ಷೇತ್ರ ಶಿಕ್ಷಣಾಧಿಕಾರಿ ಶ್ರೀಮತಿ ಜಾಸ್ಮಿನ್ ಕಿಲ್ಲೇದಾರ್ ಅವರು ತಕ್ಷಣ ಇಬ್ಬರು ಶಿಕ್ಷಣ ಸಂಯೋಜಕರನ್ನ ತನಿಖೆ ಮಾಡಿ ವರದಿ ಒಪ್ಪಿಸಲು ಆದೇಶಿಸಿದ್ರು. ನಾವು ಆರೋಪ ಮಾಡಿದ Prerana higher primary school, Basamma G Reshmi ಹಾಗೂ ಬಸವಶ್ರೀ ಆಂಗ್ಲ ಮಾಧ್ಯಮ ಶಾಲೆಯ ಸ್ಥಳ ಹಾಗೂ ದಾಖಲಾತಿಗಳನ್ನ ವೀಕ್ಷಿಸಿದ ಶಿಕ್ಷಣ ಸಂಯೋಜಕರಾದ ಶ್ರೀ ಈಶ್ವರ್ ಅಂಗಡಿ ಅವರು ಮೂರು ಶಾಲೆಗಳು ಇಲಾಖೆಯ ಪೂರ್ವಾನುಮತಿ ಪಡೆಯದೆ ಸ್ಥಳಾಂತರವಾಗಿವೆ ಎಂದು ವರದಿ ಸಲ್ಲಿಸಿದ್ರು. ಅದೇ ರೀತಿಯಲ್ಲಿ ಮತ್ತೊಮ್ಮೆ ಶಿಕ್ಷಣ ಸಂಯೋಜಕರಾದ ಸೈತು ಪಾಟೀಲ್ ಅವರು ಸಹ ಮೂರರಿಂದ ನಾಲ್ಕು ವರ್ಷಗಳ ಹಿಂದೆಯೇ ಈ ಮೂರು ಶಾಲೆಗಳು ಇಲಾಖೆಯ ಪೂರ್ವಾನುಮತಿ ಪಡೆಯದೆ ಸ್ಥಳಾಂತರವಾಗಿದೆ ಎಂದು ವರದಿ ಸಲ್ಲಿಸಿದರು. ಮಾನ್ಯ ಹುನಗುಂದ ಕ್ಷೇತ್ರ ಶಿಕ್ಷಣಾಧಿಕಾರಿ ಶ್ರೀಮತಿ ಜಾಸ್ಮಿನ್ ಕಿಲ್ಲೇದಾರ್ ಅವರು ಸಂಬಂಧಪಟ್ಟ ಶಾಲೆಗಳಿಗೆ ಕಾರಣ ಕೇಳಿ ನೋಟಿಸ್ ನೀಡಿದ್ರು. ಮೂರು ಶಾಲೆಗಳನ್ನ ನಡೆಸುತ್ತಿರುವ ಶರಣು ಮಹಾಂತೇಶ್ ಗ್ರಾಮೀಣಾಭಿವೃದ್ಧಿ ಸಂಘ ಗಂಗೂರ್ ಅವರು ಪೂರ್ವಾನುಮತಿ ಪಡೆಯಬೇಕೆಂಬ ಮಾಹಿತಿ ಗೊತ್ತಿರಲಿಲ್ಲ, ನಮ್ಮ ಸ್ವಂತ ಕಟ್ಟಡಕ್ಕೆ ಸ್ಥಳಾಂತರ ಮಾಡಲಾಗಿದೆ ಎಂಬ ಉತ್ತರ ನೀಡಿದ್ರು. ಅದಕ್ಕೆ ಪ್ರತಿಯಾಗಿ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮತ್ತೊಂದು ನೋಟಿಸ್ ನೀಡಿದ್ರು. ಅದರ ವಿವರಣೆ ಇಂತಿದೆ. ತಾವುಗಳು ಒಂದು ಶಿಕ್ಷಣ ಸಂಸ್ಥೆಯ ಮುಖ್ಯಸ್ಥರಾಗಿ ಬೇಜವಾಬ್ದಾರಿ ಉತ್ತರವನ್ನ ನೀಡಿರುವುದು ವಿಷಾದನೀಯ ಸಂಗತಿ. ಒಂದು ಶಿಕ್ಷಣ ಸಂಸ್ಥೆ ಅಧ್ಯಕ್ಷರಾಗಿ ಇಲಾಖೆಯ ನಿಯಮಗಳನ್ನ ತಿಳಿದುಕೊಂಡು ನಿಯಮಾನುಸಾರ ಪ್ರಸ್ತಾವನೆ ಸಲ್ಲಿಸುವುದು ತಮ್ಮ ಆದ್ಯ ಕರ್ತವ್ಯವಾಗಿರುತ್ತದೆ. ಅದೇ ರೀತಿ ಹಾರಿಕೆ ಉತ್ತರ ನೀಡುವುದು ಅಸಮಂಜಸವಾಗಿದೆ. ಸ್ಪಷ್ಟವಾದ ವಿವರಣೆ ಸಲ್ಲಿಸಲು ಮತ್ತೊಮ್ಮೆ ತಿಳಿಸಿದ್ರು. ಅದಕ್ಕೆ ಸಂಸ್ಥೆಯವರು ಯಾವುದೇ ಉತ್ತರ ನೀಡಲಿಲ್ಲ.
ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ದಿನಾಂಕ ಹದಿನಾರು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಕಾರಣ ಕೇಳಿ ಮೂರು ನೋಟಿಸ್ ನೀಡಿದ್ರು. ಅದಕ್ಕೂ ಸಹ ಸಂಸ್ಥೆಯವರು ಯಾವುದೇ ಉತ್ತರ ನೀಡಿರಲಿಲ್ಲ. ತದನಂತರ ಮುಂದಿನ ಕ್ರಮಕ್ಕೆ ಮಾನ್ಯ ಬಾಗಲಕೋಟೆ ಉಪ ನಿರ್ದೇಶಕರಿಗೆ ಈ ಎಲ್ಲ ವಿಷಯಗಳನ್ನ ವಿವರಿಸಿ ಮಾನ್ಯತೆ ಹಿಂಪಡೆಯಲು ಪತ್ರ ಸಲ್ಲಿಸಿದ್ರು. ಬಾಗಲಕೋಟೆ ಉಪ ನಿರ್ದೇಶಕರಾದ ಮಾನ್ಯ ಬಿಕೆ ನಂದನೂರು ಅವರು ಸಹ ಶರಣು ಮಹಾಂತೇಶ ಗ್ರಾಮೀಣಾಭಿವೃದ್ಧಿ ಸಂಘ ಗಂಗೂರ್ ಹದಿನೈದು ದಿನ ಕಾಲಾವಕಾಶ ನೀಡಿ ಸರಿಯಾದ ಮಾಹಿತಿ ಲಿಖಿತ ರೂಪದಲ್ಲಿ ನೀಡಲು ಸೂಚಿಸಿದರು. ಬಾಗಲಕೋಟೆ ಉಪ ನಿರ್ದೇಶಕರವರ ಪತ್ರಕ್ಕೂ ಶರಣು ಮಹಾಂತೇಶ್ ಗ್ರಾಮೀಣಾಭಿವೃದ್ಧಿ ಸಂಘ ಗಂಗೂರವರ ಕಡೆಯಿಂದ ಯಾವುದೇ ಲಿಖಿತ ಉತ್ತರ ನೀಡಲಿಲ್ಲ. ಕಳೆದ ತಿಂಗಳು ಕೊನೆಯ ವಾರದಲ್ಲಿ ಬಾಗಲಕೋಟೆ ಉಪ ನಿರ್ದೇಶಕರು ಶರಣು ಮಹಾಂತೇಶ್ ಗ್ರಾಮೀಣಾಭಿವೃದ್ಧಿ ಸಂಘ ಗಂಗೂರ್ ಅವರಿಗೆ ಅಂತಿಮ ಕಾರಣ ಕೇಳಿ ನೋಟಿಸ್ ನೀಡಿದ್ರು. ಕಾಲಾವಕಾಶ ಮುಗಿದ್ರೂ ಸಂಘದವರಿಂದ ಯಾವುದೇ ಉತ್ತರ ಬರಲಿಲ್ಲ. ಮಾನ್ಯ ಬಾಗಲಕೋಟೆ ಉಪ ನಿರ್ದೇಶಕರಾದ ಮಾನ್ಯ ಬಿಕೆ ನಂದನೂರ್ ಅವರು ಇಳಕಲ್ ನಗರದ ಪ್ರೇರಣಾ ಹಿರಿಯ ಪ್ರಾಥಮಿಕ ಶಾಲೆ ಮತ್ತು ಶ್ರೀ ಬಸವ ಶ್ರೀ ಆಂಗ್ಲ ಮಾಧ್ಯಮ ಪ್ರಾಥಮಿಕ ಶಾಲೆಯ ಮಾನ್ಯತೆಯನ್ನ ರದ್ದುಪಡಿಸಿ ಆದೇಶಿಸಿದ್ದಾರೆ. ಇನ್ನುಳಿದ ಶಾಲೆಗಳ ಬಗ್ಗೆ ತನಿಖೆ ನಡೆದಿದೆ, ತಪ್ಪು ಕಂಡು ಬಂದರೆ ಮುಂದಿನ ಕ್ರಮ ಕೈಗೊಳ್ಳಲಾಗುವುದು ಎಂದು ತಿಳಿಸಿದ್ದಾರೆ. ಮಾನ್ಯತೆ ರದ್ದುಪಡಿಸಿದ ಪ್ರೇರಣಾ ಹಿರಿಯ ಪ್ರಾಥಮಿಕ ಶಾಲೆ ಮತ್ತು ಬಸವಶ್ರೀ ಆಂಗ್ಲ ಮಾಧ್ಯಮ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ಸದರಿ ಶಾಲೆಯ ಮಕ್ಕಳನ್ನ ಸಮೀಪದ ಸರ್ಕಾರಿ ಶಾಲೆಯಲ್ಲಿ ದಾಖಲಿಸಲು ಮಾನ್ಯ ಹುನಗುಂದ ಕ್ಷೇತ್ರ ಶಿಕ್ಷಣಾಧಿಕಾರಿ ಶ್ರೀಮತಿ ಜಾಸ್ಮಿನ್ ಕಿಲ್ಲೇದಾರ್ ಅವರಿಗೆ ಸೂಚಿಸಿದ್ದಾರೆ. ಸಾರ್ವಜನಿಕರ ಪರವಾಗಿ ಜನತಾ ಧ್ವನಿ, ಪ್ರೇಕ್ಷಕರ ಪರವಾಗಿ ಜನತಾ ಧ್ವನಿ ಬಳಗ ಶಿಕ್ಷಣ ಇಲಾಖೆಯ ಎಲ್ಲ ಅಧಿಕಾರಿಗಳಿಗೆ ಮತ್ತು ಸಿಬ್ಬಂದಿಗಳಿಗೆ ಧನ್ಯವಾದಗಳು. ಪಾಲಕರೇ, ಇವಾಗ ಶಾಲೆಗಳು ಪ್ರಾರಂಭವಾಗುತ್ತಿದ್ದು ತಮ್ಮ ಮಕ್ಕಳನ್ನ ಸೇರಿಸುವ ಮೊದಲು ಶಾಲೆಯ ದಾಖಲಾತಿಗಳನ್ನ ಪರಿಶೀಲಿಸಿ ಮಕ್ಕಳನ್ನ ದಾಖಲು ಮಾಡಿ. ಮತ್ತೊಂದು ವಿಶೇಷ ಮಾಹಿತಿಯೊಂದಿಗೆ ಮತ್ತೆ ಸಿಗೋಣ. ನಮಸ್ಕಾರ.